ಆತ್ಮೀಯ ಸ್ಪರ್ಧಾ ಮಿತ್ರರೇ, Amogh jnana jagattu YouTube ಚಾನಲ್ಗೆ ಸುಸ್ವಾಗತ. ಇಂದಿನ ಅವಧಿಯಲ್ಲಿ ನಾವು ಕಾನೂನು ಪದಜ್ಞಾನಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಪ್ರಮಾಣಪತ್ರ ಅಫಿಡವಿಟ್. ನ್ಯಾಯಾಲಯದಲ್ಲಿನ ದಾವೆಗಳಲ್ಲಿ ಪುರಾವೆಯಾಗಿ ಉಪಯೋಗಿಸಲ್ಪಡುವ ಪ್ರಮಾಣದ ಮೇಲೆ ನೀಡಿರುವ ಹೇಳಿಕೆ. ಎಲ್ಲ ಹಕ್ಕುಗಳು ಕಾದಿರಿಸಲ್ಪಟ್ಟಿವೆ, ಆಲ್ ರೈಟ್ಸ್ ರಿಸರ್ವ್ಡ್. ಯಾವುದೇ ಉಲ್ಲಂಘನೆಯ ವಿರುದ್ಧ ಗ್ರಂಥಕರ್ತನು ನೀಡುವ ಎಚ್ಚರಿಕೆ. ಕಟ್ಟಳೆ ಬೈಲಾಸ್. ಇವು ಯಾವುದೇ ಸಂಸ್ಥೆ, ಕಂಪನಿ ಅಥವಾ ಚುನಾಯಿತ ಸಂಸ್ಥೆಯ ದಿನಂಪ್ರತಿ ವ್ಯವಹಾರಗಳನ್ನು ನಡೆಸಲು ರೂಪಿತವಾದ ನಿಯಮ ಮತ್ತು ನಿಬಂಧನೆಗಳಾಗಿವೆ. ಜಾಮೀನು ಬೇಲ್. ನ್ಯಾಯಾಲಯದ ವಿಚಾರಣೆಯಲ್ಲಿ ನಿಗದಿಪಡಿಸಿದ ಸಮಯ ಮತ್ತು ದಿನಾಂಕದಂದು ಹಾಜರಾಗುವ ಕರಾರಿಗೊಳಪಟ್ಟು ಸುರಕ್ಷತೆಯ ಅಥವಾ ಹೊಣೆಗಾರಿಕೆಯ ಮೇಲೆ ಬಂಧನದಿಂದ ವ್ಯಕ್ತಿಯನ್ನು ಬಿಡುಗಡೆಗೊಳಿಸುವುದು. ನಿಯಮ ಕೋಡ್. ಇದೊಂದು ವರ್ಗೀಕರಿಸಿದ ನಿಯಮ ಮತ್ತು ನಿಬಂಧನೆಗಳ ಅಂಗ. ನ್ಯಾಯಾಲಯ ನಿಂದನೆ ಕಂಟೆಂಪ್ಟ್ ಆಫ್ ಕೋರ್ಟ್. ನ್ಯಾಯಾಲಯದ ಯಾವುದೇ ತೀರ್ಪು ಅಥವಾ ಆದೇಶಕ್ಕೆ ಅಗೌರವ ಅಥವಾ ಅವಿಧೇಯತೆ ತೋರಿಸುವುದು ಅಥವಾ ನ್ಯಾಯ ನೀಡಿಕೆಯಲ್ಲಿ ಮಧ್ಯೆ ತಲೆ ಹಾಕುವುದು. ವರ್ಗಪತ್ರ ಕನ್ವೇಯನ್ಸ್. ಮಾರಾಟಗಾರನು ಆಸ್ತಿಯಲ್ಲಿ ಹೊಂದಿರುವ ಹಕ್ಕುಗಳು, ಮಾಲೀಕತ್ವ ಮತ್ತು ಆಸಕ್ತಿಗಳು ಕೊಳ್ಳುವವನಿಗೆ ವರ್ಗಾವಣೆಯಾಗುವ ಒಂದು ದಸ್ತಾವೇಜು. ಒಡಂಬಡಿಕೆ ಕೋವೆನಂಟ್. ಮೊಹರಿನಡಿ ಮಾಡಿರುವ ಯಾವುದೇ ಒಪ್ಪಂದ ಅಥವಾ ಕರಾರು ಅಥವಾ ವಾಗ್ದಾನ. ನಿರ್ಣಯ ಡಿಕ್ರಿ. ನ್ಯಾಯಾಲಯದ ಅಥವಾ ನಿರ್ಣಾಯಕಗಾರನ ತೀರ್ಮಾನ ಅಥವಾ ತೀರ್ಪು. ಅನುಭೋಗದ ಹಕ್ಕು ಈಸ್ಮೆಂಟ್. ಒಬ್ಬನು ಇನ್ನೊಬ್ಬನ ಆಸ್ತಿಯ ಮೇಲೆ ಹೊಂದಿರುವ ವಿಶೇಷಾಧಿಕಾರವಾಗಿದೆ. ಇಮ್ಮಡಿ ವಿಪತ್ತು ಡಬಲ್ ಜೆಪರ್ಡಿ. ವ್ಯಕ್ತಿಯೊಬ್ಬನ ಒಂದೇ ಅಪರಾಧಕ್ಕೆ ಎರಡು ಬಾರಿ ವಿಚಾರಣೆ ಮತ್ತು ಶಿಕ್ಷೆಗೆ ಗುರಿಮಾಡುವುದು. ಸುಳ್ಳುಪತ್ರ ಫೋರ್ಜರಿ. ಯಾರಿಗಾದರೂ ಮೋಸ ಮಾಡುವ ಉದ್ದೇಶದಿಂದ ತಪ್ಪಾಗಿ ಸೃಷ್ಟಿಸಿದ ಅಥವಾ ತಿದ್ದಿದ ಯಾವುದೇ ದಾಖಲೆ. ನಷ್ಟಭರ್ತಿ ಇಂಡೆಮ್ನಿಟಿ. ಯಾವುದೇ ನಷ್ಟ ಅಥವಾ ಹಾನಿಗೆ ಸುರಕ್ಷತೆ ನೀಡುವ ವಾಗ್ದಾನ.
ಪ್ರತಿಬಂಧಕಾಜ್ಞೆ ಇಂಜಂಕ್ಷನ್ ವ್ಯಕ್ತಿಯೊಬ್ಬನನ್ನು ತಪ್ಪು ಕೆಲಸದಿಂದ ನಿರ್ಬಂಧಿಸುವ ನ್ಯಾಯಾಲಯದ ಆದೇಶ. ಗಿರವಿ ಮಾರ್ಟ್ಗೇಜ್ ಸಾಲ ಪಾವತಿಯಾದ ಮೇಲೆ ಆಸ್ತಿಯನ್ನು ಹಿಂದಕ್ಕೆ ಪಡೆಯುವ ಷರತ್ತಿನ ಮೇಲೆ ಸಾಲ ಪಡೆಯುವವನು ತನ್ನ ಆಸ್ತಿಯನ್ನು ಸಾಲ ಕೊಟ್ಟವನಿಗೆ ಆಧಾರವಾಗಿ ಕೊಡುವ ಕರಾರು. ಫಿರ್ಯಾದಿ ಪ್ಲೇಂಟಿಫ್. ನ್ಯಾಯಾಲಯದಲ್ಲಿ ದಾವಾ ಹಾಕುವ ವ್ಯಕ್ತಿ. ನೋಟರಿ ದಾಖಲೆಗಳನ್ನು ಪ್ರಮಾಣೀಕರಿಸಲು ಸರ್ಕಾರದಿಂದ ಅಧಿಕಾರ ಪಡೆದ ಕಾನೂನು ಹಿನ್ನೆಲೆಯುಳ್ಳ ವ್ಯಕ್ತಿ. ತಿಳುವಳಿಕೆ ಚೀಟಿ ನೋಟಿಸ್ ಇದೊಂದು ದಾಖಲೆಯಾಗಿದ್ದು ಇದು ಸ್ವೀಕರಿಸಿದವನಿಗೆ ಕಳಿಸಿದಾತನ ಉದ್ದೇಶವನ್ನು ರವಾನಿಸುತ್ತದೆ. ಸುಳ್ಳು ಪ್ರಮಾಣ ಪತ್ರ ಪರ್ಜರಿ ಪ್ರಮಾಣ ಅಥವಾ ಪ್ರತಿಜ್ಞೆಯಡಿ ಸುಳ್ಳು ಹೇಳಿಕೆ ನೀಡುವುದು. ಪ್ರತಿನಿಧಿ ಪ್ರಾಕ್ಸಿ ಒಬ್ಬನ ಪರವಾಗಿ ವರ್ತಿಸಲು ಅಥವಾ ವ್ಯವಹರಿಸಲು ಅಧಿಕಾರ ಪಡೆದವನು. ಮಾರಾಟ ಸೇಲ್ ಪೂರ್ಣವಾಗಿ ನೀಡಿದ ಅಥವಾ ವಾಗ್ದಾನ ಮಾಡಿದ ಅಥವಾ ಸ್ವಲ್ಪ ಭಾಗ ನೀಡಿದ ಅಥವಾ ಸ್ವಲ್ಪ ಭಾಗಕ್ಕೆ ವಾಗ್ದಾನ ಮಾಡಿದ ಬೆಲೆಗೆ ವಸ್ತುವೊಂದರ ಮಾಲೀಕತ್ವ ವರ್ಗಾವಣೆ. ಕರ್ತವ್ಯಲೋಪ ಟಾರ್ಟ್ ಒಬ್ಬ ವ್ಯಕ್ತಿಯತ್ತ ನಡೆಯುವ ಒಂದು ವಿಧದ ನಾಗರಿಕ ತಪ್ಪು. ರಾಯಸ ಸಮನ್ಸ್ ತನ್ನ ಮುಂದೆ ನಿರ್ದಿಷ್ಟಪಡಿಸಿದ ಸಮಯ ಹಾಗೂ ದಿನಾಂಕದಂದು ಹಾಜರಾಗುವಂತೆ ವ್ಯಕ್ತಿಯೊಬ್ಬನಿಗೆ ನ್ಯಾಯಾಲಯ ನೀಡಿದ ಆದೇಶ. ಬಂಧನಾಜ್ಞಾಪತ್ರ ವಾರಂಟ್ ಆಫ್ ಅರೆಸ್ಟ್ ಯಾವುದೇ ನ್ಯಾಯಾಲಯ ಅಥವಾ ನ್ಯಾಯಾಧಿಕಾರಿಯು ವ್ಯಕ್ತಿಯೊಬ್ಬನನ್ನು ಬಂಧಿಸಲು ನೀಡಿರುವ ಆದೇಶ. ಉಯಿಲು ವಿಲ್ ಇದೊಂದು ಕಾನೂನು ದಾಖಲೆಯಾಗಿದ್ದು ಇದರ ಮೂಲಕ ವ್ಯಕ್ತಿಯೊಬ್ಬನು ತನ್ನ ಸಾವಿನ ನಂತರ ತಾನು ಸಂಪಾದಿಸಿದ ಆಸ್ತಿ ಮತ್ತು ಅನುಭೋಗಗಳನ್ನು ವಿಲೇವಾರಿ ಮಾಡುತ್ತಾನೆ. ಧನ್ಯವಾದಗಳು.